ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Trump ತೆರಿಗೆಗೆ ಒಂದು ಕಡೆ Modi ಶಾಕ್ ಆದ್ರೆ, America ಕೋರ್ಟ್ ಈಗ Trump ತೆರಿಗೆಗೆ ಫುಲ್ ಸ್ಟಾಪ್ ಇಡೋ ರೀತಿಯಲ್ಲಿ ಒಂದು ಆದೇಶವನ್ನು ಕೊಟ್ಟಿದೆ. ಅದು ಸದ್ಯದಲ್ಲಿಯೇ ತುಂಬ ಹತ್ತಿರದಲ್ಲೇ ಇಂಪ್ಲಿಮೆಂಟ್ ಆಗೋ ಸಮಯ ಕೂಡ ಬಂದಂತೆ ಕಾಣಿಸ್ತಾ ಇದೆ. Trump ಗೆ ಕಾನೂನು ಆಘಾತ, ಇಡೀ ಅಮೆರಿಕವನ್ನ ಕೊಲ್ಯಾಪ್ಸ್ ಮಾಡುವಂಥ ಸುದ್ದಿ ಇದು. ಬರೀ Trump ಟ್ಯಾರಿಫ್ಗೆ ಬ್ರೇಕು ಅಥವಾ ಅಮೆರಿಕದ ವಿರುದ್ಧ ಎಲ್ಲ ಈ ಬೇರೆ ರಾಷ್ಟ್ರಗಳಿಗೆ ಜಯ ಅನ್ನೋದಲ್ಲ, ಇದು America ಸೋಕಾಲ್ಡ್ ದೊಡ್ಡಣ್ಣನನ್ನ ಕೊಲ್ಯಾಪ್ಸ್ ಮಾಡುವಂಥ ಒಂದು ಬಿಗ್ ಡೆವಲಪ್ಮೆಂಟ್. ನಾವು ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ನಿರ್ಧಾರ ತಗೊಂಡ್ರೆ ಪರಿಸ್ಥಿತಿಗಳು ಕೂಡ ಅದಕ್ಕೆ ಪೂರಕವಾಗಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಪಾಸಿಟಿವಿಟಿ, ಒಂದು ನಿರ್ಧಾರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ನೋಡಿ, ಭಾರತ ಸ್ಟ್ಯಾಂಡ್ ತಗೊಂಡಿದ್ದೇ ತಗೊಂಡಿತ್ತು. ಅಮೆರಿಕದ ವಿರುದ್ಧ ಬಹುದೊಡ್ಡ ನಿರ್ಧಾರವನ್ನ Modi ಪ್ರಕಟಿಸಿದ್ದೇ ಪ್ರಕಟಿಸಿದ್ದು. ಒಂದು ಬಿಗ್ ನ್ಯೂಸ್ ಬರ್ತಿದೆ, ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈಗಾಗಲೇ ನಾವು ಭಾರತ ಅಮೆರಿಕದ ವಿರುದ್ಧ ಎಂಥ ತೀರ್ಮಾನ ತಗೊಂಡಿದೆ ಅನ್ನೋ ಎಲ್ಲ ಡೀಟೇಲ್ಸ್, ಡೈಲಿ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, 40 ರಾಷ್ಟ್ರಗಳ ಮೊರೆ ಹೋಗಿರೋದು ಭಾರತ. ಅಂದರೆ ಅವ್ರ ಜೊತೆ ವಾಣಿಜ್ಯ ವ್ಯಾಪಾರ ಒಪ್ಪಂದ ಮಾಡಿಕೊಂಡು ಅಲ್ಲಿನ ಮಾರ್ಕೆಟ್ ನಮಗೆ ಓಪನ್ ಆಗಿದೆ. ಒಂದು America ಇಲ್ದಿದ್ರೆ ಏನಂತೆ, ಹತ್ತಾರು ಸಣ್ಣ ದೇಶಗಳನ್ನು ಸೇರಿಸ್ಕೊಂಡು ನಮಗೆ ಲಾಭ ಆದ್ರಾಯ್ತು, ನಮಗೆ ನಷ್ಟ ಆಗಬಾರ್ದು, ನಮ್ಮ ಟೆಕ್ಸ್ಟೈಲು ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ಲಾಸ್ ಆಗಬಾರ್ದು, ಇಲ್ಲಿನ ಕೈಗಾರಿಕೆಗೆ ಪೆಟ್ಟು ಬೀಳಬಾರ್ದು. ಅವರು ಟ್ಯಾರಿಫ್ ಹಾಕ್ತಾರೆ ಅಂದರೆ ಬೇರೆ ಆಪ್ಷನ್ ಅನ್ನು ನಾವು ನೋಡ್ಕೊಳ್ಳೋಣ ಅಂತ 40 ರಾಷ್ಟ್ರಗಳ ಜೊತೆ ಕೈ ಕುಲುಕಿರೋದು ಒಂದು ಬಿಗ್ ಕೌಂಟರ್. ಆದರೆ ಇನ್ನೊಂದು, ರಷ್ಯಾದಿಂದ ನಾವು ಎಷ್ಟು ಬ್ಯಾರೆಲ್ ತರಿಸ್ತಾ ಇದ್ವೋ ಕ್ರೂಡ್ ಆಯಿಲನ್ನು, ಅದನ್ನು ಡಬಲ್ ಮಾಡೋದಕ್ಕೆ ಇದೇ ಸೆಪ್ಟೆಂಬರ್ ತಿಂಗಳಿಂದಾನೇ ಅದನ್ನು ಡಬಲ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ತೀರ್ಮಾನವನ್ನು ತಗೊಂಡಿದೆ. ಅದು Trump ಮೈಯೆಲ್ಲ ಉರಿ ಉರಿ ಆಗೋ ಥರ ಮಾಡ್ತಿದೆ. ಅಂದರೆ ನಾವು ಬೇಡ ಅಂದರೆ ನೀವು ಡಬಲ್ ಮಾಡ್ತೀರಾ. ನಮ್ಗೆ ರಷ್ಯಾ ಅವರ ಮಾರ್ಕೆಟನ್ನು ಓಪನ್ ಮಾಡಿದೆ, ಮತ್ತೆ ಅವರು 5% ಆಫರು ಕೊಡ್ತಿದ್ದಾರೆ ತೈಲದ ಮೇಲೆ, ಅದ್ರ ಜೊತೆ ನಾವು ಖರೀದಿಯನ್ನು ಡಬಲ್ ಮಾಡ್ತಾ ಇದ್ದೀವಿ. ಇದೆಲ್ಲ Trump ಗೆ ಕೊಡ್ತಿರೋ ಟೈಟ್ ಸ್ಲ್ಯಾಪ್ ಅಲ್ವಾ. ಇದರ ನಡುವೆ ನೋಡಿ, Trump ಟ್ಯಾರಿಫ್ಗೆ ಈಗ ಕೋರ್ಟ್ ಬ್ರೇಕ್ ಹಾಕಿರೋದು. ತೆರಿಗೆ ಹೇರುವ ಅಧಿಕಾರ ಸಂಸತ್ತಿಗೆ ಮಾತ್ರ, ಅಧ್ಯಕ್ಷರಿಗೆ ಇಲ್ಲ ಅಂತ America ಕೋರ್ಟ್ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ಬಟ್ ಅದು ಜಾರಿಯಾಗೋದು ಈ ಕ್ಷಣದಿಂದ ಜಾರಿಯಾಗಲ್ಲ. ಅಂದ್ರೆ ಈ ಕ್ಷಣವೇ ಭಾರತಕ್ಕೆ ಅಥವಾ ಬೇರೆ ರಾಷ್ಟ್ರಗಳಿಗೆ ತೆರಿಗೆ ರಿಲೀಫ್ ಅಂದ್ರೆ ಈ ಕ್ಷಣಕ್ಕೆ ಜಾರಿಯಾಗಲ್ಲ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ಅದೇನಾದ್ರೂ ಕೋರ್ಟ್ ಆದೇಶ ಇವತ್ತೇ ಜಾರಿಗೆ ಬಂದ್ಬಿಟ್ರೆ ಇಡೀ ಅಮೆರಿಕಾನೇ ಶೇಕ್ ಆಗುತ್ತೆ, ಅಮೆರಿಕದ ಆರ್ಥಿಕತೆ ಕೊಲ್ಯಾಪ್ಸ್ ಆಗುತ್ತೆ. ಸೊ ಈಗ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಮಯಾವಕಾಶವನ್ನ ಕೊಟ್ಟಿದೆ ಕೋರ್ಟು. ಜೊತೆಗೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಶುರು ಮಾಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇದು ಗ್ಯಾರಂಟಿ Trump ಗೆ ಉಲ್ಟಾ ಆದೇಶನೇ ಬರುತ್ತೆ ಅಂತಾನೆ ಕಾನೂನು ತಜ್ಞರುಗಳು ಹೇಳ್ತಿರೋದು.
ತೆರಿಗೆ ಹೇರೋ ಅಧಿಕಾರ ಸಂಸತ್ತಿಗಿರುವಾಗ ಪರಮಾಧಿಕಾರವನ್ನ ಬಳಸಿ Trump ಈ ರೀತಿ ನಿರ್ಧಾರ ತಗೊಂಡಿದ್ದಾರೆ. ಆದರೆ ಆ ಅಧಿಕಾರ ಬಳಸೋದು ತುರ್ತು ಪರಿಸ್ಥಿತಿಗಳಲ್ಲಿ, ಬೇರೆ ರಾಷ್ಟ್ರಗಳ ಜೊತೆಗೆ ಏನಾದರೂ ಯುದ್ಧದ ಪರಿಸ್ಥಿತಿ, ರಷ್ಯಾ America ನಡುವೆ ಎಲ್ಲ ಸಮಸ್ಯೆ ಉದ್ಭವಿಸಿದ್ದಾಗ ಅವಕಾಶ ಕೊಟ್ಟಿದ್ದದು ಅಧ್ಯಕ್ಷರಿಗೆ ವಿಶೇಷ ಅಧಿಕಾರ, ಅದನ್ನು ಈಗ ಬಳಸಿದ್ದಾರೆ ಅನ್ನೋದು Trump ಮಾಡಿಕೊಂಡ ಬಹುದೊಡ್ಡ ಎಡವಟ್ಟು, ಕಾನೂನು ತೊಡಕು ಎದುರಾಗಿದೆ. ಹಾಗಾದ್ರೆ Trump ತೆರಿಗೆ ಕ್ಯಾನ್ಸಲ್ ಆಗೋದು ಗ್ಯಾರಂಟಿನಾ? ನೋಡಿ, ಏನೇನು ಡೀಟೇಲ್ಸ್ ಅನ್ನ ಇಡ್ತಾ ಹೋಗ್ತೀವಿ. ವಿದೇಶಗಳಿಂದ ಆಮದು ಮಾಡ್ಕೊಳ್ತಿರೋ ವಸ್ತುಗಳ ಮೇಲೆ ಮನಸ್ಸೋ ಇಚ್ಛೆ, ಮೇಕ್ America ಗ್ರೇಟ್ ಅಗೇನ್ ಅನ್ನೋ ಹೆಸರಲ್ಲಿ ಮನಸ್ಸೋ ಇಚ್ಛೆ ವಿಧಿಸ್ತಾ ಇರುವಂತಹ ಡೊನಾಲ್ಡ್ Trump ತೆರಿಗೆ ಸರ್ಕಾರಕ್ಕೆ ಅಲ್ಲಿನ ಮೇಲ್ಮನವಿ ನ್ಯಾಯಾಲಯ ಇದೀಗ ಭಾರಿ ಶಾಕ್ ಅನ್ನು ಕೊಟ್ಟಿದೆ. ಡೊನಾಲ್ಡ್ Trump ಅವರ ಅನೇಕ ತೆರಿಗೆಗಳು ಅಕ್ರಮ ಅಂತ ಈ ಕೋರ್ಟ್ ಹೇಳಿರೋದು. ಈ ವಿಚಾರ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆಗೆ ಬರುತ್ತೆ. ಅಕ್ಟೋಬರ್ 14ರವರೆಗೆ ಕಾಲಾವಕಾಶವನ್ನು ಕೊಟ್ಟಿದೆ America ಕೋರ್ಟ್. ಸುಪ್ರೀಂ ಕೋರ್ಟಲ್ಲಿ ಈಗ ವಿಚಾರಣೆಗೆ ಬರುತ್ತೆ. ಅಲ್ಲಿ ತನಕ ಹೇರಿರೋ ತೆರಿಗೆಯನ್ನ ತಡೆಯೋದಿಲ್ಲ. ಯಾಕಂದ್ರೆ ಅಮೆರಿಕದ ಆರ್ಥಿಕತೆ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ ಒಂದೇ ಸಲ ಇದನ್ನು ವಾಪಸ್ ತಗೊಂಡ್ಬಿಟ್ರೆ, ಫುಲ್ ಸ್ಟಾಪ್ ಹಾಕ್ಬಿಟ್ರೆ. ಒಂದು ಅಲ್ಲಿನ ನಾಯಕತ್ವದ ನಿರ್ಧಾರ ಇದು ಹೂಡಿಕೆ ಮೇಲೆ, ಶೇರ್ ಮಾರುಕಟ್ಟೆ ಮೇಲೆ, ಎಲ್ಲದರ ಮೇಲೆ ಏಕಾಏಕಿ ತದ್ವಿರುದ್ಧ ಪರಿಣಾಮ ಬೀರೋ ಮೂಲಕ ಕೊಲ್ಯಾಪ್ಸ್ ಆಗ್ಬಿಡುತ್ತೆ America. ಹಾಗಾಗಿ ಈಗ ಅಕ್ಟೋಬರ್ 14ರ ತನಕ ಅವಕಾಶ ಕೊಟ್ಟಿದ್ದಾರೆ. ಇದು 7-4 ಅಂದ್ರೆ 7:4 ಈ ಅನುಪಾತದ ತೀರ್ಪಾಗಿದೆ. ಈ ಬಹುಮತದ ತೀರ್ಪು ಅಂದ್ರೆ ಅಕ್ರಮ ಇದು Trump ತೆರಿಗೆ ಅಂತಾನೆ ಬಹುಮತ ಬಂದಿದ್ದು ಈ ತೀರ್ಪಲ್ಲಿ. ಅಷ್ಟು ಜನ ಜಡ್ಜಸ್ಸು Trump ನಿರ್ಧಾರದ ವಿರುದ್ಧ ತಮ್ಮ ಆದೇಶವನ್ನು ಹೊರಡಿಸಿದ್ದು. ಇದನ್ನ ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ, ಇಂಪ್ಲಿಮೆಂಟ್ ಆಗೋದ್ರಿಂದ ಸ್ವಲ್ಪ ದಿನ ಅವಕಾಶ ಅಷ್ಟೇ ಕೊಡ್ತಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ Trump ವಿರುದ್ಧವಾಗಿ ಬಂದು ಬಿಟ್ರೆ ಇದೆಯಲ್ಲ, ಎಕ್ಸ್ಪರ್ಟ್ಸ್ ಹೇಳ್ತಿರೋದು ಇದು Trump ಪರವಾಗಿ ಬರೋಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಕಾಯ್ದೆಯ ವಿರುದ್ಧವಾಗಿ Trump ಈ ದೇಶದ ಅಧ್ಯಕ್ಷ ವರ್ತಿಸಿದ್ದಾರೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಎಲ್ಲ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ಅದೇ ರೀತಿ ಒಂದು ಕಂಪನಿನೇ ಕೋರ್ಟ್ ಮೊರೆ ಹೋದಾಗ ಈ ಆದೇಶ ಬಂದಿರೋದು. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಉಲ್ಟಾ ಹೊಡೆದು ಬಿಟ್ರೆ America ಭಾರಿ ನಷ್ಟ, ಕಂಡು ಕೇಳರಿಯದಂಥ ಒಂದು ನಷ್ಟವನ್ನ ಅನುಭವಿಸಬೇಕಾಗತ್ತೆ ಸುಪ್ರೀಂ ಕೋರ್ಟಲ್ಲೂ. ಆದ್ರೆ ಮತ್ತೆ ಅದಕ್ಕೆ ಸಮಯಾವಕಾಶ ಇರಲ್ಲ. ತಕ್ಷಣ America ಅಧ್ಯಕ್ಷ Trump ಇದನ್ನು ಒಪ್ಪಿಕೊಂಡು ತಲೆ ಬಾಗಬೇಕಾಗತ್ತೆ. ಭಾರತಕ್ಕೆ ಅಥವಾ ಇನ್ಯಾರಿಗೆ ಬೇರೆ ಬೇರೆ ದೇಶಗಳಿಗೆ ಹಾಕಿರುವಂಥ ಬಾಯಿಗೆ ಬಂದ ತೆರಿಗೆ ಇದೆಯಲ್ಲ, ಅದು ಕುಸಿದು ಬೀಳತ್ತೆ. ಭಾರತಕ್ಕಿದು ಬಹಳ ದೊಡ್ಡ ನ್ಯೂಸ್ ಸಿಗ್ತಿರೋದು ನೋಡಿ. ನಾವು ಪಾಸಿಟಿವ್ ಆಗಿದ್ರೆ Trump ವಿಚಾರ ಇನ್ನೊಂದು ವಿಚಾರ ಅಂತಲ್ಲ, ಇದು ನಮ್ಮ ಪರ್ಸನಲ್ ಲೈಫ್ಗೆ ಅಪ್ಲೈ ಮಾಡ್ಕೊಂಡ್ರು ಕೂಡ ನಾವು ಒಂದು ಗಟ್ಟಿ ನಿರ್ಧಾರ ತಗೊಂಡ್ರೆ ಪರಿಸ್ಥಿತಿಗಳು ಅದಕ್ಕೆ ಅನುಕೂಲಕರವಾಗಿ ಆಗ್ತಾ ಹೋಗುತ್ತೆ. ಅದೊಂದು ಪಾಸಿಟಿವಿಟಿ ಎಲ್ಲ ಕನೆಕ್ಟ್ ಆಗತ್ತೆ ಅಂತಾರಲ್ವಾ, ಒಂದು ಯೋಚನೆ ಮಾಡ್ತಾ ಇದ್ರೆ. ಅದೇ ರೀತಿ ಭಾರತದ ಯೋಚನೆಗೆ ಪರಿಸ್ಥಿತಿಗಳೆಲ್ಲ ಪೂರಕವಾಗಿ ಕನೆಕ್ಟ್ ಆಗ್ತಾ ಇರೋದು. ನಾವು ದಿಟ್ಟ ನಿರ್ಧಾರ ತಗೊಂಡ್ರಿ, ಇದು ಯಾವ ದೊಡ್ಡಣ್ಣ ನಮ್ಮನ್ನ ಆಟ ಆಡಿಸೋದಕ್ಕೆ. ಇನ್ನು ಕೆಲವೇ ವರ್ಷಗಳಲ್ಲಿ ರಿಪೋರ್ಟ್ಸ್ ಕೂಡ ಏನಿದೆ ಅನ್ನೋದನ್ನು ನೋಡಿದ್ದೀವಿ ನಾವು. 13 ವರ್ಷಗಳಲ್ಲಿ ಇದೇ GDP continue ಹಾಕೊಂಡು ಹೋದ್ರೆ ನಾವೀಗ 7.8% ಈ ಸಲದ ಕ್ವಾರ್ಟರ್ GDP ಹೆಂಗೆ ಒಂದೇ ಸಲ ಜಿಗಿತು ಅಂತ ನೋಡಿದ್ವಿ. ಈ ಥರ ಜಿಗಿಯದೇ ಇದ್ರೂ ಕನ್ಸಿಸ್ಟೆಂಟ್ ಆಗಿ 6 to 7 ರೇಂಜಲ್ಲಿ, 6.5ರಿಂದ 7 ರೇಂಜಲ್ಲಿ ಮುಂದುವರೆದು ಬಿಟ್ರೆ ಅಮೆರಿಕವನ್ನು ಹಿಂದಿಕ್ಕತ್ತೆ ಭಾರತ. ಇನ್ನು 1.5 ದಶಕದ ಒಳಗಡೆ, 15 ವರ್ಷನೂ ಬೇಡ, 10ರಿಂದ 12 ವರ್ಷ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ರಿಪೋರ್ಟ್ಸ್ಗಿಂತ ಭಾರತ ಸದೃಢವಾಗಿದೆ ಅನ್ನೋದು ನಮಗೆ ಕಣ್ಣಾರೆ ಕಾಣ್ತಿದೆ. ಇನ್ನು ಏನಕ್ಕೆ ನಾವು ಅವ್ರಿಗೆ ಹೆದರ್ಬೇಕು ಅಂತ ಮುನ್ನುಗ್ತಾ ಇದೆ. ಪರ್ಯಾಯ ಏನು ಅಂತ ಹುಡುಕೊಳ್ತಿದ್ದಾರೆ. ಅವ್ರು ಏನು ಬೇಡ ಅಂದಿದ್ದಾರೋ ಅದನ್ನ ಇನ್ನೂ ಡಬಲ್ ಮಾಡಿದ್ದಾರೆ. ಈಗ ನೋಡಿ, ಎಲ್ಲ ಅದರ ಜಾಗದಲ್ಲಿ ಬಂದು ಬೀಳ್ತಾ ಇದೆ. America ಕೋರ್ಟ್ ತೊಡಕು ಈಗ ಟ್ರಂಪ್ಗೆ ಎದುರಾಗ್ತಿದೆ. ಅದರ ವಿರುದ್ಧ, ಕೋರ್ಟ್ ವಿರುದ್ಧ ಕಿಡಿಕಾರಿದ್ದಾರೆ Trump. ತೆರಿಗೆ ಕುರಿತಾದ ನ್ಯಾಯಾಲಯದ ಆದೇಶ ಸರಿನೇ ಅಲ್ಲ, ಈ ಬಗ್ಗೆ ನಾವು ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡ್ತೀವಿ. ಒಂದು ವೇಳೆ ಅಲ್ಲೂ ತೆರಿಗೆ ರದ್ದಾಗ್ಬಿಟ್ರೆ, ಅದನ್ನ ಟ್ರಂಪೇ ಹೇಳ್ತಿರೋದು, ಅಲ್ಲೂ ತೆರಿಗೆ ರದ್ದಾಗ್ಬಿಟ್ರೆ ಅವ್ರಿಗೆ ಭಯ ಇದೆ, ಆಗ ಅಮೆರಿಕದ ವಿನಾಶಕ್ಕದು ಕಾರಣವಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟು ಡೇಂಜರಸ್ ಸ್ಟೆಪ್ ತಗೊಂಡಿದ್ದಾರೆ ನೋಡಿ. ಈಗ ತೆರಿಗೆ ಹಾಕಿದ್ದು ಬಹಳ ಆಘಾತಕ್ಕೆ ಕಾರಣ ಆಗಿದೆ. ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ದೊಡ್ಡ ಹೊಡೆತವನ್ನ ತಿಂದಿದೆ. ಯಾಕಂದ್ರೆ ಇಲ್ಲಿಂದ ಬರ್ತಾ ಇದ್ದ ಪ್ರಾಡಕ್ಟನ್ನ ನಂಬಿಕೊಂಡಿದ್ದ ಕಂಪನಿಗಳಿಗೆ ಇವ್ರು ಹಾಕಿರೋ ತೆರಿಗೆ ಅತಿ ದೊಡ್ಡ ಆಘಾತಕಾರಿ. ಅದು ಬೇರೆಯವ್ರಿಗೆ ಯಾಕೆ, ಅಮೆರಿಕದ ಕಂಪನಿಗಳಿಗೆ ಆಘಾತಕಾರಿಯಾಗಿದೆ. ಈಗ ಇದನ್ನು ಒಂದೇ ಸಲ ತೆಗೆಯೋದ್ರಿಂದಾಗಿ ಅದರ ಸೈಡ್ ಎಫೆಕ್ಟು ಎಷ್ಟು ಡೇಂಜರಸ್ ಆಗಿರುತ್ತೆ ಅಂದ್ರೆ ಅಮೆರಿಕದ ವಿನಾಶ. ಎಕ್ಸ್ಪರ್ಟ್ಸ್ ಹೇಳ್ತಿರೋದು ಅದೇ, Trump ಹೇಳ್ತಿರೋದು ಅದನ್ನೇ, ಅಮೆರಿಕದ ವಿನಾಶ ಆಗತ್ತೆ ಅಂತ. ಸೊ ನೋಡಿ, ಒಂದು ನಿರ್ಧಾರ ಒಂದು ದೇಶವನ್ನು ಹೆಂಗ್ ಹಾಳು ಮಾಡ್ಬಿಡತ್ತೆ. ನಾಯಕತ್ವ ಯಾಕೆ ಇಂಪಾರ್ಟೆಂಟು? ದೊಡ್ಡಣ್ಣನಾಗಿ ಮೆರಿತಾ ಇದ್ದ America ಇವತ್ತು ಬುಡ ಅಲುಗಾಡುವ ಪರಿಸ್ಥಿತಿಗೆ ಬಂದಿದೆ, ಮತ್ತೊಬ್ಬರಿಗೆ ಕೆಡಕನ್ನ ಬಯಸಿ ಬಯಸಿ. ಸೊ ನಾಯಕತ್ವ ಎಷ್ಟು ಮಹತ್ವದಾಗತ್ತೆ. ಯಾವುದಾದ್ರೂ ಒಂದು ಸಮಯದಲ್ಲಿ ಸುಮ್ಮನಿರೋದು ತುಂಬಾ ದೊಡ್ಡ ನಿರ್ಧಾರ ಆಗತ್ತೆ, ಅಥವಾ ರಿಯಾಕ್ಷನ್ ಹೊರಗಡೆ ಅವ್ರಿಗೆ ಗೊತ್ತಾಗದಂತೆ ನಮ್ಮ ಕೆಲಸ ಮಾಡಿ ಮುಗಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಮೆರಿಕಕ್ಕೆ ತುಂಬಾ ಕಾಸ್ಟ್ಲಿ ಆಗಿದೆ. ನಮ್ಮ ಭವಿಷ್ಯಕ್ಕೆ, ನಿಜವಾಗಿಯೂ ಭಾರತದ ಉಜ್ವಲ ಭವಿಷ್ಯಕ್ಕೆ ನಾಂದಿ ಹಾಡುವಂತಹ ಸ್ಟೆಪ್ ಕೂಡ ಹೌದು. ಈ ಅವಕಾಶವನ್ನ ಸರಿಯಾಗಿ ಬಳಸ್ಕೊಂಡ್ ಬಿಟ್ರೆ America ಜೊತೆ ಎಲ್ಲ ಚೆನ್ನಾಗಿತ್ತಲ್ಲ, ಆಗಿನಗಿಂತ ನಾವು ಇನ್ನೂ ಸ್ಟ್ರಾಂಗ್ ಆಗ್ತೀವಿ ಅನ್ನೋದು ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು. ನಮ್ಗೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಕೈ ಜೋಡಿಸಿ ನಮ್ಗೆ ಯಾರು ನಾಳೆ ಹೆದರಿಸಬಾರ್ದು ಒಂದು ರಾಷ್ಟ್ರದ ಮೇಲೆ ಅವಲಂಬನೆ ಅಂತ, ಆ ರೀತಿ ಆಗ್ಬೇಕು. ಮತ್ತೆ ನಮ್ಮ ಸ್ಟಾರ್ಟ್ಅಪ್ಗಳನ್ನ ಇನ್ನೂ ಸ್ಟ್ರಾಂಗ್ ಮಾಡೋದು, ಇದೆಲ್ಲ ಭವಿಷ್ಯದ ದೃಷ್ಟಿಯಲ್ಲಿ ಈ ಸಿಚುವೇಶನ್ನಿಂದ ಸರಿ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಸಿಕ್ಕಿದ್ದೇ ಅವಕಾಶ ಅಂತೆ, ನಮ್ಮನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ. ಆ ದಾರಿಯಲ್ಲಿ ಭಾರತ ಹೆಜ್ಜೆ ಇಟ್ಟಿದೆ. ಈಗ ನೋಡಿದ್ರೆ ಅಮೆರಿಕದಲ್ಲಿ ಎಲ್ಲ ಮುಳುಗಿ ಹೋಗುವಂತೆ ಕಾಣಿಸ್ತಾ ಇದೆ. ಈ ಸುಂಕದ ಸಮರ ಅಮೆರಿಕವನ್ನೇ ಸರ್ವನಾಶ ಮಾಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ಟ್ರಂಪ್ಗೆ ಹಿನ್ನಡೆ ಆಗ್ತಿರೋದು ಯಾಕೆ ಕಾನೂನಾತ್ಮಕವಾಗಿ ಅಂತ ಕೇಳಿದ್ರೆ, ಅಮೆರಿಕದ ಅಧ್ಯಕ್ಷರಿಗೆ ಇರುವಂತಹ ವಿಶೇಷ ಅಧಿಕಾರ ಅಂತಾರಾಷ್ಟ್ರೀಯ ತುರ್ತು ಅಧಿಕಾರ ಆರ್ಥಿಕ ಅಧಿಕಾರ ಕಾಯ್ದೆ ಅಂದ್ರೆ IEEPA. ಇದನ್ನು ಅಮೆರಿಕದಲ್ಲಿ ಒಂದು ಕ್ರಮ ತಗೊಳ್ತಾ ಇದ್ದ ಹಾಗೆ ಟೀಕೆ ವ್ಯಕ್ತವಾಯಿತು. ಸಿಕ್ಕಾಪಟ್ಟೆ ಇದನ್ನು ಸರಿಯಾಗಿ ಬಳಸಿಲ್ಲ ಇವರು, ವ್ಯಾಪ್ತಿ ಮೀರಿ ಅಧಿಕಾರವನ್ನು ಚಲಾಯಿಸಿದ್ದಾರೆ ಎನ್ನುವಂತಹ ಕೂಗೇಳ್ತು. ಬಂದಿದ್ದು ಯಾವಾಗ ಇದು? 1977ರಲ್ಲಿ ಅಂಗೀಕಾರಗೊಂಡಿದ್ದ ತುರ್ತು ಪರಿಸ್ಥಿತಿಗಳಲ್ಲಿ ಅಧ್ಯಕ್ಷರಿಗೆ ಕೆಲವು ವ್ಯಾಪಾರ ನಿಯಂತ್ರಣಾಧಿಕಾರ ಕೊಡೋದಿಕ್ಕೆ ಅಂತ ಬಂತದ್ದು. ಎರಡನೆಯ ಸಲ America ಅಧ್ಯಕ್ಷರಾಗಿ ಈಗ Trump ಬಂದಿದ್ದಾರೆ. ಅವರಿಗೆ ಮೇಕ್ America ಗ್ರೇಟ್ ಅಗೇನ್ ಅನ್ನುವಂಥದ್ದು ಒಂದು ಮಹತ್ವಾಕಾಂಕ್ಷೆ, ತನ್ನ ಅವಧಿಯಲ್ಲಿ ಏನೋ ಮ್ಯಾಜಿಕ್ ಮಾಡ್ಬಿಡ್ತೀನಿ ಅಂತ. ಹಾಗಾಗಿ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ. 1977ರಲ್ಲಿ ರಷ್ಯಾ America ನಡುವೆ ಶೀತಲ ಯುದ್ಧ ನಡೀತಾ ಇದ್ದಾಗ ಜಾರಿಗೆ ಬಂದದ್ದು. ವಿಶೇಷ ತುರ್ತು ಪರಿಸ್ಥಿತಿಗಳಲ್ಲಿ ಮಾತ್ರ ಬಳಸಬೇಕು. ಆದ್ರೆ ಇದನ್ನ ಸಾಮಾನ್ಯ ವ್ಯಾಪಾರದ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದಿಕ್ಕೆ ದೊಡ್ಡ ಬ್ರಹ್ಮಾಸ್ತ್ರವನ್ನೇ ಹೂಡ್ಬಿಟ್ಟಿದ್ದಾರೆ. ಅದು ಈಗ ಕಾನೂನಿಗೆ, ಆ ದೇಶದ ನೆಲದ ಕಾನೂನಿಗೆ ತದ್ವಿರುದ್ಧವಾಗಿದ್ದು ಕುತ್ತಿಗೆಗೆ ಬಂದಿದೆ Trump ಗೆ. ಉಕ್ಕು, ಅಲ್ಯೂಮಿನಿಯಂ, ರಾಸಾಯನಿಕ ಉತ್ಪನ್ನಗಳು, ತಂತ್ರಜ್ಞಾನ ಸಾಧನಗಳು ಸೇರಿದಂತೆ ಅನೇಕ ಕ್ಷೇತ್ರಗಳಿಗೆ ಹೆಚ್ಚಿನ ಸುಂಕ ಹಾಕಲಾಗಿದೆ. ಇದರಿಂದಾಗಿ ಅಮೆರಿಕದ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ. ಚೀನಾ, ಭಾರತ, ಯುರೋಪಿಯನ್ ಒಕ್ಕೂಟದಂಥ ರಾಷ್ಟ್ರಗಳು ಕೂಡ ಬಹಳ ದೊಡ್ಡ ಹಾನಿಗೆ ಒಳಗಾಗಿವೆ. ಸೊ ಇದು ಕೋರ್ಟಲ್ಲಿ ಚಾಲೆಂಜ್ ಆಗಿತ್ತು. ಈಗ ಸುಪ್ರೀಂ ಕೋರ್ಟಲ್ಲೂ ಕೂಡ ಇದರ ವಿಚಾರಣೆ ನಡೆಯಲಿದ್ದು, ಅಮೆರಿಕದಲ್ಲಿ ವಿನಾಶದ ಕಾಲ ಹತ್ರ ಬಂದಿದೆ Trump ಇಂದ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಭಾರತ ಮಾತ್ರ ಈಗ ಈ ಕ್ಷಣಕ್ಕೆ ಪಾರಾಗೋದನ್ನಷ್ಟೇ ಯೋಚನೆ ಮಾಡದೆ ದೀರ್ಘಕಾಲದ ಲಾಭ, ತೊಂದರೆ ಬಂದಾಗ ನಮಗೆ ಇನ್ನು ಮುಂದಿಂಥ ತೊಂದರೆ ಬರದಂತೆ ಏನು ಮಾಡಬೇಕು ಅನ್ನೋ ಐಡಿಯಾನೂ ಬರುತ್ತೆ. ಎಲ್ಲ ಸುಖ ಇದ್ದಾಗ ನಮಗೆ ಇನ್ನಷ್ಟು ಅಭಿವೃದ್ಧಿ ಆಗುವಂಥ ದಾರಿಗಳು ಕಾಣಲ್ಲ. ಸವಾಲುಗಳು ಬಂದಾಗ ನಾವು ಅದನ್ನ ಮೆಟ್ಟಿ ನಿಲ್ಲುವ ಮತ್ತು ಭವಿಷ್ಯದಲ್ಲಿ ಇಂಥವ್ರು ಯಾರು ನಮ್ಮ ತಂಟೆಗೆ ಬರಬಾರ್ದು, ಇವ್ರು ಬಂದಿದ್ದಾರೆ ನಾಳೆ ಇನ್ನೊಬ್ರು ಬರಬಾರ್ದಲ್ವಾ? ಆ ರೀತಿಯದ್ದೊಂದು ದೀರ್ಘಕಾಲಿಕವಾದ ತಯಾರಿಯನ್ನ ಭಾರತ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಸೃಷ್ಟಿಸಿದಂತಾಗಿದೆ. ಸೊ Modi ಈಗ ಚೀನಾಗೆ ಹೋಗಿರೋದು, ಚೀನಾ, Japan, ರಷ್ಯಾ ಅಲ್ಲಿ ತ್ರಿಮೂರ್ತಿಗಳ ಸಮಾಗಮ ಆಗ್ತಾ ಇರೋದು. SCO ಶೃಂಗದಲ್ಲಿ ಸೌತ್ನ ಬಹುದೊಡ್ಡ ಭವಿಷ್ಯದ ಲೆಕ್ಕಾಚಾರ ರೆಡಿ ಆಗ್ತಿದೆ. America ಮಾಡಿಕೊಂಡ ಈ ಹುಚ್ಚಾಟ ಇದೆಯಲ್ಲ, ಅದು ಜಾಗತಿಕವಾಗಿ ಒಂದು ಐತಿಹಾಸಿಕ ಬದಲಾವಣೆಗೆ ನಾಂದಿ ಹಾಡ್ತಾ ಇರುವ ಘಟನೆ ಅನ್ನೋದನ್ನ ಮರಿಬಾರ್ದು. ಅದರಲ್ಲಿ ಭಾರತಕ್ಕೆ ಖಂಡಿತವಾಗಿಯೂ ದೊಡ್ಡ ಪಾಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ವಿರೋಧ ಪಕ್ಷಗಳು Modi Modi ಅಂತ ಬೈಯೋದಲ್ಲ, ಅಮೆರಿಕದಲ್ಲಿ ಕಂಡ ಕಂಡ ನಾಯಕರು ವೈಟ್ ಹೌಸ್ ಅಲ್ಲಿ ದಿನ ಬೆಳಗಾದ್ರೆ Modi ಜಪ ಮಾಡ್ತಿದ್ದಾರೆ. ಇದು Modi ವಾರು, Modi ಅಮೆರಿಕದ ಎಕನಾಮಿ ಹಾಳು ಮಾಡಿಬಿಟ್ಟಿದ್ದಾರೆ, Modi ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ ಹಾಳು ಮಾಡ್ತಿದ್ದಾರೆ, ಯುಕ್ರೇನ್ಗೆ ಹೋಗಿ ದುಡ್ಡು ಸುರಿಯೋಂಗ್ ಮಾಡ್ತಿದ್ದಾರೆ. ಸೊ ಜಾಗತಿಕವಾಗಿ America ಈ ಥರ Modi ಬಗ್ಗೆ ಜಪ ಮಾಡ್ತಿದೆ ಅಂದರೆ Modi ಎಷ್ಟು ಸ್ಟ್ರಾಂಗು, ಭಾರತ ಎಷ್ಟು ಸ್ಟ್ರಾಂಗ್ ಅನ್ನೋ ಮೆಸೇಜನ್ನು ಅವರೇ ಕೊಡ್ತಿದ್ದಾರೆ. ಜಾಗತಿಕವಾಗಿ ಭಾರತದ ಶಕ್ತಿ ಏನು ಅನ್ನೋದನ್ನ America ಇವತ್ತು ಪ್ರಚಾರ ಮಾಡ್ತಿದೆ. ಬಹಳ ಚೆನ್ನಾಗಿ ಅವಕಾಶ ಕೂಡಿಸಿಕೊಡ್ತಿದೆ America ಅನ್ನೋದು ಅವರಿಗೆ ಅರ್ಥ ಆಗದೇ ಇರುವ ವಿಷಯ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.